ಸರ್ಕಾರ ಕೊಡುತ್ತಿರುವ ಅಲ್ಪ ಸ್ವಲ್ಪ ಅಕ್ಕಿಗೂ ಕಣ್ಣು ಹಾಕುತ್ತಿರುವ ಖದೀಮರು. ಕಾಗವಾಡ ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೆಯುತ್ತಿರುವ ಅಕ್ಕಿ ದಂಧೆ. ಇದರ ಹಿಂದೆ ದೊಡ್ಡ ದೊಡ್ಡವರ ಕೈವಾಡ ಇದೆ ಎಂದು ಹೇಳಬಹುದು. ಕಾಗವಾಡ ತಾಲೂಕಿನಲ್ಲಿ ದೊಡ್ಡ ಗ್ಯಾಂಗ್ ಇರಬಹುದು, ಅಕ್ಕಿ ಮಾಫಿಯಾ. ಮೊದಲೇ ಬರಗಾಲ ಪರಿಸ್ಥಿತಿ, ಅದರಲ್ಲೇ ಕರ್ನಾಟಕ ರಾಜ್ಯದಿಂದ ಬೇರೆ ರಾಜ್ಯಕ್ಕೆ ಸಾಗಿಸುತ್ತಿರುವ ಖದೀಮರು ಸರ್ಕಾರ ಕೊಟ್ಟಿರುವ ಅನ್ನ ಭಾಗ್ಯ ಅಕ್ಕಿಯದು. ರಾಜ್ಯದ ಅನ್ನಭಾಗ್ಯ ಯೋಜನೆ ಅಕ್ಕಿ ಬೇರೆ ರಾಜ್ಯ ಪಾಲಾಗುತ್ತಿದೆ. ಅನ್ನ ಭಾಗ್ಯ ಯೋಜನೆಯಲ್ಲಿ ಅಕ್ಕಿಯನ್ನ ಕೊಡುವುದಕ್ಕೆ ರಾಜ್ಯ ಸರ್ಕಾರ ಒಂದು ಕಡೆ ಪರದಾಡ್ತಾ ಇದ್ರೆ, ಇಲ್ಲಿ ಅದೇ ಅಕ್ಕಿಯನ್ನ ಕದ್ದು ಮಾರ್ತಾ ಇದ್ದಾರೆ ಜನರು. ಅಕ್ರಮವಾಗಿ ಅಕ್ಕಿ ಸಾಗಿಸುತ್ತಿದ್ದ ವಾಹನವನ್ನ ವಶಕ್ಕೆ ಪಡೆದ ಪೊಲೀಸರು. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಮಂಗಸೂಳಿ ಮೂಳೆ ಗ್ರಾಮ ರಸ್ತೆ ನಡುವೆ ಪೊಲೀಸರಿಂದ ಕಾರ್ಯಾಚರಣೆ. ಅಕ್ರಮವಾಗಿ 12 ಕ್ವಿಂಟಾಲ್ ಅಕ್ಕಿಯನ್ನ ಮಹಾರಾಷ್ಟ್ರಕ್ಕೆ ಸಾಗಿಸುತ್ತಿದ್ದ ಟಾಟಾ ಏಸ್ ವಾಹನ. ಕುಡಚಿಯಿಂದ ಮಹಾರಾಷ್ಟ್ರಕ್ಕೆ ಅಕ್ರಮವಾಗಿ ಅಕ್ಕಿ ಸಾಗಿಸುತ್ತಿದ್ದ ವೇಳೆ ಪೊಲೀಸರಿಂದ ಕಾರ್ಯಾಚರಣೆ. ಕಾಗವಾಡ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು.
ತೋರ್ಸೋಣ. ಅಕ್ಕಿನ ಸರ್. ಎಲ್ಲಿಂದ ತಂದೀವ?
ವಿಡಿಯೋ ಚಾಲು ಅವ್ರ ಮುಖ ತೋರಿ.
ಎಲ್ಲಿ ತಂದಿರ ಅಕ್ಕಿ? ಹಾಂ, ಕುಡಚಿ. ಕುಡಚಿ ಈ ಕಡೆಯಲ್ಲಿ.
ಕುಡ್ಚಿಂದ ಎಲ್ಲಿ ಹೊಂಟಿದ್ರಿ? ಎಲ್ಲಿ ಹೊಂಟಿದ್ರಿ? ಮಹಾರಾಷ್ಟ್ರಕ್ಕೆ ರೀ. ಹೆಂಗೆ ರೇಟ್ ಐತ್ರಿ ಅಲ್ಲಿ? ಇಲ್ಲಿ ಹೆಂಗೆ ತೊಗೋತೀರಿ, ಖರೀದಿ ಮಾಡ್ತೀರಿ ಮಂದಿ ಕಡೆದು? 22.